ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕ್ರಿಯಾಪದದಲ್ಲಿ ಬರುವಂತಹ ಧಾತುವನ್ನ ನಾವು ಡಿಸ್ಕಷನ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಇದನ್ನ 2 ಮಾರ್ಕ್ಸಿಗೆ ಕೇಳ್ತಾರ. ಧಾತು ಅಂದ್ರೆ ಏನ್ ತಿಳ್ಕೊಳ್ರಿ. ಫಸ್ಟ್ ಧಾತು ಅಂದ್ರ ಒಂದು ಕ್ರಿಯಾಪದ ಇರ್ತದ. ಒಂದು ಕ್ರಿಯಾ, ಕರ್ತು, ಕರ್ಮ, ಕ್ರಿಯಾ, ಮೂರು ಪದಗಳಿರ್ತಾವ ಒಂದು ವಾಕ್ಯದಲ್ಲಿ. ಆ ಕ್ರಿಯಾಪದದ ಒಂದು ಮೂಲವಾದಂತಹ ರೂಪವೇ ಏನಾಗ್ತದ ಅಂತ ಹೇಳಿ ಅಂದಾಗ ಧಾತು ಆಗ್ತದ ಅಂತ ಹೇಳಿ ನೋಡ್ತೀವಿ. ಕ್ರಿಯಾಪದದ ಮೂಲ ರೂಪವೇ ಧಾತು. ಯಾವ ಪದದ್ದು? ಕ್ರಿಯಾಪದದ ಮೂಲ ರೂಪ. ಏನ್ರಿ ಮೂಲ ರೂಪ ಅಂತ ಹೇಳಿ ಅಂದಾಗ ಒಂದು ಎಕ್ಸಾಂಪಲ್ ಮೂಲಕ ನಾನು ತಿಳಿಸಿ ಆಮೇಲೆ ನಾನು ಏನ್ ಮಾಡ್ತೀನಿ ಅಂದ್ರೆ ಲಿಸ್ಟ್ ಆಫ್ ಎಕ್ಸಾಂಪಲ್ಸ್ ಹೋಗ್ಬಿಡ್ತೀನಿ. ಒಂದೇದು ರಾಮನು. ಸೊ ರಾಮ ಕರ್ತೃ. ರಾಮನು ಊಟವನ್ನು ಮಾಡುತ್ತಾನೆ. ನೆನಪಿರಲೇ, ಮಾಡುತ್ತಾನೆ. ಸೊ ಹಂಗಾಗಿ ಇಲ್ಲಿ ಕ್ರಿಯೆ ಏನು? ಸೊ ಕ್ರಿಯೆ ಏನು ಅಂತ ಹೇಳಿ ಅಂದಾಗ ಮಾಡುತ್ತಾನೆ ಅನ್ನೋದು ಏನಾಗ್ತದ? ಕ್ರಿಯೆ ಆಗ್ತದ. ಹಂಗಾಗಿ ಕ್ರಿಯಾಪದದ ಮೂಲ ರೂಪ, ಹೌದಾ? ಕ್ರಿಯಾಪದದ ಮೂಲ ರೂಪ ಏನು ಅಂತ ಹೇಳಿ ಅಂದಾಗ ಇಲ್ಲಿ ಕ್ರಿಯಾಪದದ ಮೂಲ ಏನು? ಮಾಡುವುದು. ಹಂಗಾಗಿ ಇಲ್ಲಿ ಧಾತು ಏನು ಅಂತ ಹೇಳಿ ಅಂದಾಗ ಮಾಡು. ನೆಕ್ಸ್ಟ್ ಎರಡನೇ ನೋಡೋಣಂತ. ಸುರೇಶನು ನಾನೇ, ಹೌದಾ? ಸುರೇಶನು ಊಟವನ್ನು ಮಾಡುತ್ತಾನೆ. ಸೇಮ್ ಆಯ್ತಾನು? ನೆಕ್ಸ್ಟ್ ನೋಡ್ರಿ, ಇನ್ನೊಂದು ತಗೋತೀನಿ. ಸುರೇಶನು ಊಟವನ್ನು ಬೇಡ, ಸುರೇಶನು ಓದುವನು. ಸೊ ಸುರೇಶನು ಓದುವನು. ಸೊ ಓದುವನು. ಇಲ್ಲಿ ಕ್ರಿಯಾಪದ ಯಾವುದು? ಕ್ರಿಯೆ ಏನು? ಓದುವನು, ಹೌದಾ? ಹಂಗಾಗಿ ಧಾತು ಏನು ಅಂತ ಹೇಳಿ ಅಂದಾಗ ಓದು. ಸೊ ನಾವು ನೆಕ್ಸ್ಟ್ ಎಕ್ಸಾಂಪಲ್ಸ್ಗೆ ಹೋಗ್ಬಿಡು. ನಾವು ಟೈಮ್ ವೇಸ್ಟ್ ಮಾಡಲಾರ್ದೆ ನಿಮ್ಗೆ ಏನಾಗ್ತಂದ್ರೆ 100% ಎಲ್ಲ ಅರ್ಥ ಆಗ್ತದೆ ಅಂತೇಳಿ ಹೇಳ್ತಾ ನಾನು ಎಕ್ಸಾಂಪಲ್ಸ್ಗೆ ಬಂದ್ಬಿಡ್ತೀನಿ ಡೈರೆಕ್ಟ್. ಏನು ಅಂತೇಳಿ ಅಂದಾಗ ಕ್ರಿಯಾಪದದ ಧಾತು ರೂಪ. ಸೊ ಇಲ್ಲಿ ಧಾತು ರೂಪಗಳನ್ನ ಎರಡು ವಿಧಗಳಲ್ಲಿ ಇರ್ತಾವ. ಸೊ ಧಾತುಗಳನ್ನ ಎರಡು ಪ್ರಕಾರಗಳಾಗಿ ವಿಂಗಡಿಸ್ತಾರ. ಒಂದು ಸಕರ್ಮಕ ಧಾತು, ಒಂದು ಅಕರ್ಮಕ ಧಾತು. ಯಾವುದೇ ಆಗಿರ್ಲಕ್ಕ ನಾ ಈ ವಿಡಿಯೋದಾಗ ನಿಮ್ಗೆ ಏನ್ ಮಾಡ್ತೀನಿ ಅಂದ್ರೆ 100% ಬೇಕಾದಂಥ ಧಾತುವಿನ ಮೇಲೆ ಪ್ರಶ್ನೆ ಬತ್ತಪ್ಪ ಅಂದ್ರೆ ಕ್ರಿಯಾಪದಗಳ ಧಾತುವನ್ನ ನೀವೇನ್ ಮಾಡ್ಬೋದು ಅಂದ್ರೆ ಕಂಡು ಹಿಡಿಬಹುದು. ಸೊ ನೋಡ್ರಿ ಇಲ್ಲಿ ಓದಿದನು, ಹೌದಾ? ಇದೊಂದು ಕ್ರಿಯೆ ನಡೆದದ. ಇಲ್ಲಿ ಓದಿದನು ಅಂತ ಹೇಳಂದಾಗಿದ್ರ ಮೇನ್ ಕಂಟೆಂಟ್ ಏನಪ್ಪಾ ಅಂದ್ರೆ ಓದುವುದು. ನೆಕ್ಸ್ಟ್ ತಿಂದನು. ತಿಂದನು ಎನ್ನುವಂತಹ ಪದದ ಮೂಲ ಧಾತು ಏನು ಅಂತ ಹೇಳಂದಾಗ ತಿನ್ನು. ತಿನ್ನುವುದೇನಾಗ್ತದ? ಆಗ್ತದ. ನೆಕ್ಸ್ಟ್ ಮುಂದೆ ಹೋಗೋಣಂತ. ನೆಕ್ಸ್ಟ್ ಬಂದವು. ಬಂದವು ಅದರದ ಮೂಲ ಏನು? ಬರುವುದು. ನೆಕ್ಸ್ಟ್ ನಿರಂತರ ನಿಂತರು. ಇದರಲ್ಲಿ ಏನು ಮೇನ್ ಕಂಟೆಂಟ್ ಅಂತ ಅಂದಾಗ ಇದು ಕ್ರಿಯೆಪದ ನಿಂತಿದ್ದು, ನಿಲ್ಲು. ಹಾಡುವಳು, ಹಾಡನ್ನ ಹಾಡ್ತಿದ್ದಾಳ, ಹೌದಾ? ಬಟ್ ಅಲ್ಲಿ ಏನ್ ಮಾಡ್ತಿದ್ದಾಳ? ಏನು ಧಾತು ಏನು ಅಂತ ಅಂದಾಗ, ಮೂಲ ಪದ ಏನು ಅಂತ ಅಂದಾಗ ಅಥವಾ ಮೂಲ ರೂಪ ಏನು? ಹಾಡು. ತೋರಿಸುವುದು, ಇದರಲ್ಲೇನು? ತೋರು. ನೆಕ್ಸ್ಟ್ ಕೂಡಿಸು, ಕೂಡು. ನಲಿಯುತ್ತಾ, ನಲಿ. ಕಟ್ಟಿಸು, ಕಟ್ಟು.
ಬಾರಿಸುವಳು ಬಾರಿಸು, ನುಡಿಸುವಳು ನುಡಿಸು, ಕೇಳಿದರು ಕೇಳು, ನುಡಿಸಿದರು ನುಡಿಸು, ಎದ್ದರು. ಎದ್ದರು ಅಂತೇಳಿ ಅಂದಾಗ ಇಲ್ಲಿ ಏನು ಏಳುವುದೇನಾಗ್ತದ? ಧಾತು ಆಗ್ತದ. ಮಾಡಿದಾಗ ಕ್ರಿಯಾಪದ, ಮಾಡುವುದೇನು ಕ್ರಿಯಾಪದ, ಇಲ್ಲಿ ಧಾತು ಏನು ಮಾಡು. ನೆಕ್ಸ್ಟ್ ಬರೆಯುತ್ತಿದ್ದನು, ಬರೆಯುತ್ತಿದ್ದನು ಏನಾಗ್ತದ ಅಂತೇಳಿ ಅಂದಾಗ ಬರೆ ಆಗ್ತದ ನೋಡ್ರಿ. ಬರೆಯುತ್ತಿದ್ದನು ಇದು ಪದದ ಏನು ಬರೆ. ನೆಕ್ಸ್ಟ್ ನಿಮಗೆ ಕಾಣ್ಲಿಕ್ಕಿಲ್ಲ, ಒಂದ್ ಸ್ವಲ್ಪ ಜೂಮ್ ಔಟ್ ಮಾಡ್ಕೋತೀನಿ ನಾನು. ನೆಕ್ಸ್ಟ್ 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 ಇಲ್ಲಿ ಅದ ನೋಡ್ರಿ, ಮುಂದೆ ಹೋಗೋಣ ಅಂತ ಒಂದ್ ಸೆಕೆಂಡ್. ಹಾಂ, ನೆಕ್ಸ್ಟ್ ಹೊಡೆದರು, ಹೌದಾ? ಹೊಡೆದರು ಅನ್ನುವಂಥ ಪದದ ಏನಪ್ಪಾ ಅಂದ್ರ ಹೊಡೆ. ನೆಕ್ಸ್ಟ್ ಕಟ್ಟುವರು ಕಟ್ಟು. ನೆಕ್ಸ್ಟ್ ಓಡುವರು ಓಡು. ಬೀಸುತ್ತಿತ್ತು ಏನಾಗ್ತಿತ್ತು? ಬೀಸುತ್ತಿತ್ತು ಅಂತ ಹೇಳಿ ಅಂದಾಗ ಇಲ್ಲಿ ಧಾತು ಏನಾಗ್ತದ ರೀ? ಬೀಸು ಎನ್ನುವುದು ಏನಾಗ್ತದ? ಧಾತವು ಆಗ್ತದ. ಬಾಗುತ್ತಾನೆ, ಏನ್ ಮಾಡ್ತಾನೆ ಇಲ್ಲಿ? ಮೂಲ ಏನದ? ಬಾಗುವುದು. ನೆಕ್ಸ್ಟ್ ಹೇಳಿದಾಗ ಹೇಳು, ನುಂಗಿತು ನುಂಗು, ನೋಡಿದನು ನೋಡ್ತಾನ, ಆಡುತ್ತಾರೆ ಆಡು. ನೆಕ್ಸ್ಟ್ ಬರೆಯುವಳು ಬರೆ, ಬೀಳುತ್ತದೆ ಬೀಳು, ಕಲಿಯುವರು ಕಲಿ, ಏಳುತ್ತದೆ. ಏಳುತ್ತದೆ ಅಂತ ಹೇಳಿಂದ ಏಳಬೇಕು. ಹೋದರು, ಇಲ್ಲಿ ಧಾತು ಏನಾಗ್ತದ? ಹೋಗು. ನೆಕ್ಸ್ಟ್ ಕೂಗಿದರು ಕೂಗು. ಹೋಯಿತು, ಹೋಯಿತು ಅಂತೇಳಿ ಅಂದಾಗ ಅದ್ರಲ್ಲಿ ಏನಾಗ್ಯದ? ಧಾತು ಹೋಗು. ಅದ ಹೋಯಿ ಅಂತೇಳಿ ಬರ್ದ್ರಿ, ಮತ್ತೆ ಹೋಗು. ಚೀರುತ್ತಾರೆ ಚೀರು, ಅಲ್ಲೇನು ಧಾತು ಏನಪ್ಪಾ ಅಂದ್ರೆ ಚೀರು. ಇದೇನಾಗ್ತದ ನಮಗ ಅಂದ್ರೆ ಸಕರ್ಮಕ ಆಯ್ತು. ಇನ್ನು ನಿಷೇಧಾರ್ಥಕ ಕ್ರಿಯಾಪದಗಳಲ್ಲಿ ಧಾತುವನ್ನ ನಾವು ನೋಡ್ಕೋಬೇಕು, ಹೌದಾ? ಒಂದು ಸಕರ್ಮಕ ಧಾತು, ಇದು ಅಕರ್ಮಕ ಧಾತು ಅಂದ್ರೂ ನಡೀತದ, ಅಥವಾ ನಿಷೇಧಾರ್ಥಕ ಧಾತು ಅಂತೇಳಿ ಅಂದ್ರೂ ನಡೀತದ. ಅಂದ್ರೆ ನೆಗೆಟಿವ್. ಹೋಗುವನು, ಹೋಗುವನು, ಹೋಗನು. ಸೊ ನೆಕ್ಸ್ಟ್ ಬರುವನು, ಬರನು. ಅವ್ರು ಕೇಳ್ತಾರೆ ನಿಷೇಧಾತ್ಮಕ ಕ್ರಿಯಾಪದಗಳಲ್ಲಿ ಧಾತುವನ್ನು ಕಂಡುಹಿಡಿದನು ಕೂಡ ನಾವು ನೋಡ್ಬೇಕು. ನಿಷೇಧಾತ್ಮಕ ಅಂತೇಳಿ ಕೇಳಬಹುದು. ನೆಕ್ಸ್ಟ್ ನೋಡಿದಳು, ನೋಡಳು. ನೆಕ್ಸ್ಟ್ ನೋಡುವರು, ನೋಡರು. ತರುವರು, ತರರು. ಹಾಡುವನು, ಹಾಡನು. ಆಡದಿರು, ಆಡರು. ಅಡಿತು, ಆಡದು. ಹೋಗುವಿರಿ, ಹೋಗಿರಿ. ಕೇಳುವರು, ಕೇಳರು. ತಿನ್ನುವಳು, ತಿನ್ನಳು. ನಿಷೇಧಾತ್ಮಕ ಅಂತ ಹೇಳಂದಾಗ ಉಲ್ಟಾ ಬರೀಬೇಕು. ನಿಷೇಧಾತ್ಮಕ ಮ್ಯಾಕ್ಸಿಮಮ್ ಕೇಳುವುದಿಲ್ಲ, ಮ್ಯಾಗಿಂದ್ರಾಗೆ ಕೇಳ್ತಾರ. ನಿಷೇಧಾತ್ಮಕ ಮೆನ್ಷನ್ ಮಾಡಿದ್ರಪ್ಪ ಅಂದ್ರೆ ನೀವು ಈ ರೀತಿ ಹೋದ್ರಿ. ನೋಡುವಳು, ನೋಡಳು. ತಿಂದಿತು, ತಿನ್ನದು. ಬರುತ್ತಾರೆ, ಬರರು. ಮಾಡುವೆ, ಮಾಡಲ್ಲ. ಹೋಗುವಳು, ಹೋಗಳು. ನಿಲ್ಲುವುದು, ನಿಲ್ಲದು. ಕರೆಯುವರು, ಕರೆಯರು. ಬರೆಯುತ್ತಾನೆ, ಬರೆಯನು. ಬರುವಳು, ಬರಳು. ಬರುವನು, ಬರೆಯನು. ಬರೆಯುವನು, ಬರೆಯುವನು. ಓಕೆ, ಮಾತನಾಡುವನು, ಮಾತನಾಡುವದವನು. ಈ ರೀತಿ ಏನಾಗ್ತಂದ್ರ ನಮ್ಮ ನೆಗೆಟಿವ್ ಆಗ್ತದ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಕ್ರಿಯಾಪದಗಳಲ್ಲಿ ಧಾತುಗಳನ್ನ ಇಲ್ಲಿ ಕೇಳುವಂತಹ ಸಾಧ್ಯತೆ ಇರ್ತದ. ಇವುಗಳನ್ನ ನೀವೇನ್ ಮಾಡ್ರಿ ಅಂದ್ರ ಪ್ರಾಕ್ಟೀಸ್ ಮಾಡ್ರಿ. ಇಲ್ಲಿ ನೋಡ್ರಿ, ಏನಪ್ಪಾ ಅಂದ್ರೆ ಹೇಳಂದಾಗ ಧಾತು, ಕ್ರಿಯಾಪದದ ಧಾತುಗಳನ್ನು ನಾವೇನು ಮಾಡ್ಬೇಕಂದ್ರೆ ಕಂಡುಹಿಡಿಯುವುದು ಈ ರೀತಿಯಾಗಿ ನಮಗೆ ಬರ್ತದ ಅಂತೇಳಿ ಹೇಳ್ತಾ ನಾವು ಮುಂದಿನ ವಿಡಿಯೋದಲ್ಲಿ, ಓಕೆ, ನಾವು ಓವರ್ ಆಲ್ ಆಗಿ ಇಲ್ಲಿ ನಾವು ಏನು ಮಾಡಿದೀವಿ ಅಂದ್ರೆ ಧಾತುವನ್ನು ಕಂಡುಹಿಡಿಕೊಳ್ಳೋದನ್ನ ನಾವು ನೋಡಿದ್ವಿ. ಕ್ರಿಯಾಫಲದ ಮೂಲ ರೂಪ ಏನಾಗಿರ್ತದ ಅಂತೇಳಿ ಅಂದಾಗ ಧಾತು ಆಗಿರ್ತದ. ಧಾತುಗಳ ಮೇಲೆ ಪ್ರಶ್ನೆ ಬಂದಾಗ ಅದರ ಮೂಲ ರೂಪವನ್ನು ನೀವೇನು ಮಾಡ್ರಿ ಅಂದ್ರೆ ಬರೀರಿ, ಅದೇ ಏನಾಗ್ತದ ಧಾತುವನ್ನು ಕಂಡುಹಿಡಿಯೋದಾಗ್ತದ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂದ್ರೆ ಗುಣವಾಚಕಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.